ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಇಟಿಗ್ಯಾಳ, ಕಾರಂಜಿ ಮತ್ತು ನಾಗಮಾರಪಲ್ಲಿ ನಾಗರಿಕರು ಔರಾದ ಪಟ್ಟಣಕ್ಕೆ ಬರುವ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಇಲ್ಲಿಯವರೆಗೆ ಗಮನ ಹರಿಸದ ಅಧಿಕಾರಿಗಳ ವಿರುದ್ಧ ಸ್ಥಳೀಯ ನಾಗರಿಕರು ಆಕ್ರೋಶ ವ್ಯಕ್ತಪಡಿಸಿದರು. ರಸ್ತೆ ಹಾಳಾಗಿ ಹಲವು ವರ್ಷಗಳೇ ಕಳೆದರೂ ಇಲ್ಲಿಯವರೆಗೆ ಯಾರೂ ಗಮನ ಹರಿಸುತ್ತಿಲ್ಲ. ನಾವು ಪ್ರತಿ ಕೆಲಸಕ್ಕೆ ಔರಾದ ಪಟ್ಟಣದ ಮೇಲೆ ಅವಲಂಬಿತವಾಗಿರುವುದರಿಂದ ಪ್ರತಿನಿತ್ಯ ಔರಾದ ಪಟ್ಟಣಕ್ಕೆ ಬರುವುದಕ್ಕೆ ಜೀವ ಕೈಯಲ್ಲಿ ಹಿಡಿದುಕೊಂಡು ಬರುವಂತಾಗಿದೆ. ಸಾವು ಬದುಕಿನ ಮಧ್ಯೆ ಹೋರಾಡುವ ಸ್ಥಿತಿ ಬಂದೊದಗಿದೆ ಎಂದು ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಹಾಗೂ ಶಾಸಕರಾದ ಪ್ರಭು ಚೌಹಾಣ್ ರವರು ಕೂಡಲೇ ಗಮನ ಹರಿಸಿ ಈ ಹಾಳಾದ ರಸ್ತೆಯಿಂದ ಜನರ ಪ್ರಾಣ ಕಳೆದುಕೊಳ್ಳುವ ಮೊದಲು ಅಭಿವೃದ್ಧಿ ಮಾಡಿ ಜನರ ಪ್ರಾಣ ಕಾಪಾಡುತ್ತಾರೋ ಇಲ್ಲವೋ ಕಾದು ನೋಡಬೇಕಾಗಿದೆ.
ಇದು ಈಗ ರೋಡಿನ ಸಮಸ್ಯೆ ನಮ್ಮ ಇಡಿಗಾಳದಿಂದ ನಾಗಮಾರಪಳ್ಳಿ ಕರಂಜಿ ಬಿ ಇದು ಭಾಳ ಸಮಸ್ಯೆ ಆಗಿಬಿಟ್ಟದ್ರಿ. ಯಾರು ಸಾರ್ವಜನಿಕರಿಗೆ ಹೋಗ ಬರ್ಲಿಕ್ಕೆ ಭಾಳ ತ್ರಾಸ ಆಗ್ಲತ್ತದ ರೀ. ಇದು ಎಲ್ಲ ಗಾಡಿಗಳು ತಗ್ಗು ಎಲ್ಲ ರಾತ್ರಿಯಲ್ಲಿ ಹಗಲು ಓಡಾಡ್ಲಿಕ್ಕೆ ಭಾಳ ಮುಷ್ಕಿಲ್ ಆಗ್ಯದ. ಎಲ್ಲ ನೀರು ನಿಂತು ಎಲ್ಲ ಪೂರಾ ಇದು ಹೋಗ್ಯದ್ರಿ. ಇದಕ್ಕೆ ಯಾರೂ ಕೇಳ್ತಾ ಇಲ್ಲ. ಈ ರೋಡಿನ ಭಾಳ ಸಮಸ್ಯೆ ಆಗ್ಯದ್ರಿ. ಏನು ಭೀ ಮಾಡ್ಬೇಕು ಎಲ್ಲ ಅಧಿಕಾರಿಗಳು ಕುಂತು ಅದು ಏನಾದ್ರು ಡಿಸ್ಕಸ್ ಮಾಡಿ ಮಾಡಪ್ಲೆ ಮಾಡ್ಬೇಕಂತ ನಮ್ಮ ವಿನಂತಿ ರೀ.
ಇಲ್ಲ, ಈ ದಿನ ದಿನ
ಗಾಡಿ ಇದು ಗಾಡಿಗೆ ಇದು ಈ ರೋಡಿಗೆ ಭಾಳ ಟ್ರಾಫಿಕ್ ಅದ ರೀ. ಓಡಾಡೋದು ಭಾಳ ಅದ, ಜನಸಂಖ್ಯೆ ಪೂರಾ ಹೆಚ್ಚಿಗೆ ಇದು. ಯಾವುದೇ ಒಂದು ನಾವು ಮಾರ್ಕೆಟಿಗೆ ಬರ್ಬೇಕಾದ್ರೆ ಅವ್ರದಕ್ಕೆ ಬರ್ಬೇಕು ರೀ. ಅದ್ರ ಸಲುವಾಗಿ ಇದು ಭಾಳ ತೊಂದರೆ ಆಗ್ಯದ್ರಿ. ಇದಕ್ಕೆ ಯಾರು ಏನೂ ಮಾಡ್ತಾ ಇಲ್ಲ. ಅದು ಏನಾರ ಮಾಡಿ ಬಗೆಹರ್ಸಪ್ಲೆ ಮಾಡಿ ಎಲ್ಲ ಸಾರ್ವಜನಿಕರಿಗೆ ಒಳ್ಳೇದು ಮಾಡ್ಬೇಕಂತ ಅಷ್ಟು ವಿನಂತಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಮೈಪತ್ರಾವ್ ಚಿಟ್ಗಿರಿ, ಕರಂಜಿ ಬಿ.